10 ಉಪಮಾಲಂಕಾರದ ಉದಾಹರಣೆಗಳನ್ನು ನೋಡೋಣ. ಉಪಮಾಲಂಕಾರ ಎಂದರೇನು? ಎರಡು ವಸ್ತುಗಳಿಗೆ ಪರಸ್ಪರವಾಗಿ ಇರುವ ಹೋಲಿಕೆಗಳನ್ನು ಹೇಳುವುದೇ ಉಪಮಾಲಂಕಾರ. ಅಂದರೆ ಎರಡು ವಸ್ತುಗಳ ಹೋಲಿಕೆಯನ್ನು ಹೇಳುವುದೇ ಉಪಮಾಲಂಕಾರ. ಉದಾಹರಣೆಗೆ, ಮಗುವಿನ ಮುಖವು ಚಂದ್ರನ ಮುಖದಂತೆ ಮನೋಹರವಾಗಿದೆ. ಈ ಉಪಮಾಲಂಕಾರದಲ್ಲಿ ಉಪಮೇಯ, ಉಪಮಾನ, ಉಪಮಾವಾಚಕ, ಸಮಾನ ಧರ್ಮ ಈ ನಾಲ್ಕು ಇರುತ್ತದೆ. ಯಾವುದು ವರ್ಣಿಸಲ್ಪಡುತ್ತದೆಯೋ ಅದು ಉಪಮೇಯ. ಯಾವುದನ್ನು ಇಟ್ಟುಕೊಂಡು ವರ್ಣಿಸಲಾಗುತ್ತದೆಯೋ ಅದು ಉಪಮಾನ. ಉಪಮಾನ ಮತ್ತು ಉಪಮೇಯಗಳ ನಡುವೆ ಸಂಬಂಧವನ್ನು ಏರ್ಪಡಿಸುವ ಪದಗಳೇ ಉಪಮಾವಾಚಕ. ಉಪಮೇಯ ಮತ್ತು ಉಪಮಾನ ಇವೆರಡರ ನಡುವೆ ಇರುವ ಸಮಾನವಾದ ಗುಣವೇ ಸಮಾನ ಧರ್ಮ. ಈ ಮೇಲಿನ ಉದಾಹರಣೆಯಲ್ಲಿ ಮಗುವಿನ ಮುಖ ಎಂಬುದು ಉಪಮೇಯ, ಉಪಮಾನ ಚಂದ್ರ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಮನೋಹರತೆ. ಇಲ್ಲಿ ಉಪಮೇಯವಾದ ಮಗುವಿನ ಮುಖವನ್ನು ಉಪಮಾನವಾದ ಚಂದ್ರನ ಮುಖಕ್ಕೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. 2. ನೀಚರಿಗೆ ಮಾಡಿದ ಉಪಕಾರವು ಹಾವಿಗೆ ಹಾಲೆರೆದಂತೆ. ಈ ಉದಾಹರಣೆಯಲ್ಲಿ ಉಪಮೇಯ ನೀಚರಿಗೆ ಮಾಡಿದ ಉಪಕಾರ, ಉಪಮಾನ ಹಾವಿಗೆ ಹಾಲೆರೆಯುವಿಕೆ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಲುಪ್ತ. ಅಂದರೆ ಇಲ್ಲಿ ಸ್ಪಷ್ಟವಾಗಿಲ್ಲ, ನಾವು ಪ್ರಯೋಜನವಿಲ್ಲ ಅಂತ ತಿಳ್ಕೊಳ್ಬೋದು. ನೀಚರಿಗೆ ಮಾಡಿದ ಉಪಕಾರ ಪ್ರಯೋಜನವಿರಲ್ಲ, ಹಾಗೆ ಹಾವಿಗೆ ಹಾಲೆರೆದರೂ ಪ್ರಯೋಜನವಿಲ್ಲ ಅಂತ ಅರ್ಥ. ಇಲ್ಲಿ ಉಪಮೇಯವಾದ ನೀಚರಿಗೆ ಮಾಡಿದ ಉಪಕಾರವನ್ನು ಉಪಮಾನವಾದ ಹಾವಿಗೆ ಹಾಲೆರೆಯುವಿಕೆಗೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. 3. ಕಮಲೆಯು ಜಿಂಕೆಯಂತೆ ಓಡುತ್ತಾಳೆ. ಈ ಉದಾಹರಣೆಯಲ್ಲಿ ಉಪಮೇಯ ಕಮಲೆ, ಉಪಮಾನ ಜಿಂಕೆ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಓಡುವುದು. ಇಲ್ಲಿ ಕಮಲೆಯ ಓಟವನ್ನು ಜಿಂಕೆಗೆ ವರ್ಣಿಸಲಾಗಿದೆ ಅಥವಾ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ.
4. ರಾಮ ಲಕ್ಷ್ಮಣರು ಅಶ್ವಿನಿ ದೇವತೆಗಳಂತೆ ಶೋಭಿಸುತ್ತಿದ್ದರು. ಈ ಉದಾಹರಣೆಯಲ್ಲಿ ಉಪಮೇಯ ರಾಮ ಲಕ್ಷ್ಮಣರು, ಉಪಮಾನ ಅಶ್ವಿನಿ ದೇವತೆಗಳು, ಉಪಮಾವಾಚಕ ಅಂತೆ, ಸಮಾನಧರ್ಮ ಶೋಭಿಸುವಿಕೆ. ಈ ಉದಾಹರಣೆಯಲ್ಲಿ ಉಪಮೇಯವಾದ ರಾಮ ಲಕ್ಷ್ಮಣರನ್ನು ಉಪಮಾನವಾದ ಅಶ್ವಿನಿ ದೇವತೆಗಳಿಗೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. 5. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಈ ಉದಾಹರಣೆಯಲ್ಲಿ ಉಪಮೇಯ ಭೀಮ ದುರ್ಯೋಧನರು, ಉಪಮಾನ ಮದಗಜಗಳು, ಉಪಮಾವಾಚಕ ಅಂತೆ, ಸಮಾನಧರ್ಮ ಹೋರಾಡುವುದು. ಈ ಉದಾಹರಣೆಯಲ್ಲಿ ಉಪಮೇಯವಾದ ಭೀಮ ದುರ್ಯೋಧನರನ್ನು ಉಪಮಾನವಾದ ಮದಗಜಗಳಿಗೆ ಹೋಲಿಸಲಾಗಿದೆ ಅಥವಾ ವರ್ಣಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. 6. ಒಳಗಿನ ಮಂದಿ ಗುಂಡು ಹೊಡೆಸಿದರೋ ಮುಂಗಾರಿ ಸಿಡಿಲ ಸಿಡಿದಾಂಗ. ಈ ಉದಾಹರಣೆಯಲ್ಲಿ ಉಪಮೇಯ ಒಳಗಿನ ಮಂದಿ ಗುಂಡು ಹೊಡೆಯುವುದು, ಉಪಮಾನ ಮುಂಗಾರಿನಲ್ಲಿ ಸಿಡಿಲು ಸಿಡಿಯುವುದು, ಉಪಮಾವಾಚಕ ಹಾಂಗ, ಸಮಾನಧರ್ಮ ಸ್ಪಷ್ಟವಾಗಿಲ್ಲ. ನಾವು ಸಿಡಿಯುವುದು ಅಂತ ತಿಳ್ಕೊಳ್ಬೋದು. ಇಲ್ಲಿ ಉಪಮೇಯವಾದ ಒಳಗಿನ ಮಂದಿ ಗುಂಡು ಹೊಡೆಯುವುದನ್ನು ಉಪಮಾನವಾದ ಮುಂಗಾರಿನಲ್ಲಿ ಸಿಡಿಲು ಸಿಡಿಯುವುದಕ್ಕೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. 7. ಅಳುವ ಕಂದನ ತುಟಿಯು ಹವಳಾದ ಕುಡಿಹಾಂಗ. ಈ ಉದಾಹರಣೆಯಲ್ಲಿ ಉಪಮೇಯ ಅಳುವ ಕಂದನ ತುಟಿ, ಉಪಮಾನ ಹವಳದ ಕುಡಿ, ಉಪಮಾವಾಚಕ ಹಾಂಗ, ಸಮಾನಧರ್ಮ ಸ್ಪಷ್ಟವಾಗಿಲ್ಲ. ಕೆಂಪಾಗಿರುವುದು ಎಂದು ನಾವು ಊಹಿಸಿಕೊಳ್ಳಬಹುದು. ಇಲ್ಲಿ ಉಪಮೇಯವಾದ ಅಳುವ ಕಂದನ ತುಟಿಯನ್ನು ಉಪಮಾನವಾದ ಹವಳದ ಕುಡಿಗೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ.
8. ಉದಯಿಸುತ್ತಿರುವ ಸೂರ್ಯ ನಾರಿಯ ಹಣೆಯ ತಿಲಕದಂತೆ ಕೆಂಪಗೆ ಶೋಭಿಸುತ್ತಿದ್ದಾನೆ. ಈ ವಾಕ್ಯದಲ್ಲಿ ಉಪಮೇಯ ಉದಯಿಸುತ್ತಿರುವ ಸೂರ್ಯ, ಉಪಮಾನ ನಾರಿಯ ಹಣೆಯ ತಿಲಕ, ಉಪಮಾವಾಚಕ ಅಂತೆ, ಸಮಾನಧರ್ಮ ಕೆಂಪಗೆ ಶೋಭಿಸುತ್ತಿರುವುದು. ಈ ಉದಾಹರಣೆಯಲ್ಲಿ ಉಪಮೇಯವಾದ ಉದಯಿಸುತ್ತಿರುವ ಸೂರ್ಯನನ್ನು ಉಪಮಾನವಾದ ನಾರಿಯ ಹಣೆಯ ತಿಲಕಕ್ಕೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. 9. ಸುಲಿದ ಬಾಳೆಯ ಹಣ್ಣಿನಂದದಿ ಸುಲಭವಾಗಿರ್ಪ ಲಲಿತವಹ ಕನ್ನಡ ನುಡಿ. ಈ ವಾಕ್ಯದಲ್ಲಿ ಉಪಮೇಯ ಕನ್ನಡ ನುಡಿ, ಉಪಮಾನ ಸುಲಿದ ಬಾಳೆಯ ಹಣ್ಣು, ಉಪಮಾವಾಚಕ ಅಂದದಿ, ಸಮಾನಧರ್ಮ ಸುಲಭವಾಗಿರುವುದು ಮತ್ತು ಲಲಿತವಾಗಿರುವುದು. ಈ ಉದಾಹರಣೆಯಲ್ಲಿ ಉಪಮೇಯವಾದ ಕನ್ನಡ ನುಡಿಯನ್ನು ಉಪಮಾನವಾದ ಸುಲಿದ ಬಾಳೆಯ ಹಣ್ಣಿಗೆ ಹೋಲಿಸಲಾಗಿದೆ ಅಥವಾ ವರ್ಣಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. 10. ಬೆಲ್ಲ ಹಾಕದ ಪರಮಾನ್ನದಂತೆ. ಈ ಉದಾಹರಣೆಯಲ್ಲಿ ಉಪಮೇಯ ಸ್ಪಷ್ಟವಾಗಿಲ್ಲ. ಆದ್ದರಿಂದ ನಾವು ಎಲ್ಲ ಒಂದೇ ಎಂಬುದನ್ನು ಅರಿಯದ ವ್ಯಕ್ತಿ ಮಾಡಿದ ಸಾಧನೆ ಎಂದು ತಿಳಿಯಬಹುದು. ಉಪಮಾನ ಬೆಲ್ಲ ಹಾಕದ ಪರಮಾನ್ನ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಅದು ಸ್ಪಷ್ಟವಾಗಿಲ್ಲ. ನಾವು ರುಚಿಯಿಲ್ಲದಿರುವಿಕೆ ಎಂದು ಊಹಿಸಿಕೊಳ್ಳಬಹುದು. ಇಲ್ಲಿ ಉಪಮೇಯವಾದ ಎಲ್ಲ ಒಂದೇ ಎಂಬ ಅರಿವನ್ನು ಅರಿಯದ ವ್ಯಕ್ತಿ ಮಾಡಿದ ಸಾಧನೆಯನ್ನು ಬೆಲ್ಲ ಹಾಕದ ಪರಮಾನ್ನಕ್ಕೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. 10 ರೂಪಕ ಅಲಂಕಾರದ ಉದಾಹರಣೆಗಳನ್ನು ನೋಡೋಣ. ರೂಪಕಾಲಂಕಾರ ಎಂದರೇನು? ಉಪಮೇಯ ಮತ್ತು ಉಪಮಾನಗಳು ಎರಡೂ ಒಂದೇ ಎಂದು ಅಭೇದವನ್ನು ಕಲ್ಪಿಸಿ ಹೇಳುವುದೇ ರೂಪಕಾಲಂಕಾರ. ಅಂದರೆ ಉಪಮೇಯ ಮತ್ತು ಉಪಮಾನ ಎರಡೂ ಒಂದೇ, ಭೇದನೇ ಇಲ್ಲ ಅಂತ ಹೇಳುವುದೇ ರೂಪಕ ಅಲಂಕಾರ. ಉದಾಹರಣೆಗಳು: 1.
ಮಾರಿಗೌತಣವಾಯ್ತು ನಾಳಿನ ಭಾರತವು. ಇದರಲ್ಲಿ ಉಪಮೇಯ ನಾಳಿನ ಭಾರತ ಯುದ್ಧ, ಉಪಮಾನ ಮಾರಿಯ ಔತಣ. ಈ ಉಪಮೇಯವಾದ ನಾಳಿನ ಭಾರತ ಯುದ್ಧವು ಉಪಮಾನವಾದ ಮಾರಿಯ ಔತಣವು ಎರಡೂ ಒಂದೇ, ಅಭೇದವಾಗಿ ರೂಪಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಇದು ರೂಪಕಾಲಂಕಾರ. 2. ಸೀತೆಯ ಮುಖ ಕಮಲ. ಇದರಲ್ಲಿ ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ. ಈ ಉಪಮೇಯವಾದ ಸೀತೆಯ ಮುಖವು ಉಪಮಾನವಾದ ಕಮಲವು ಎರಡೂ ಒಂದೇ, ಯಾವುದೇ ವ್ಯತ್ಯಾಸವಿಲ್ಲ. ಆದ್ದರಿಂದ ಇದು ರೂಪಕಾಲಂಕಾರ. 3. ಪುರದ ಪುಣ್ಯಂ ಪುರುಷರೂಪಿಂದೆ ಪೋಗುತ್ತಿದೆ ಹರಿಶ್ಚಂದ್ರ ಕಾವ್ಯ. ಇದರಲ್ಲಿ ಉಪಮೇಯ ಹರಿಶ್ಚಂದ್ರ, ಉಪಮಾನ ಪುರರ ಪುಣ್ಯ. ಇಲ್ಲಿ ಉಪಮೇಯವಾದ ಹರಿಶ್ಚಂದ್ರ ಹಾಗೂ ಉಪಮಾನವಾದ ಪುರರ ಪುಣ್ಯ ಇವೆರಡರ ನಡುವೆ ಅಭೇದವಿದೆ. ಆದ್ದರಿಂದ ಇದು ರೂಪಕಾಲಂಕಾರ. 4. ಮನೆಯೇ ಧರ್ಮಾಶ್ರಮ, ಮನೆವಾಳ್ವೆಯೇ ಧರ್ಮ. ಇದರಲ್ಲಿ ಉಪಮೇಯ ಮನೆ, ಉಪಮಾನ ಧರ್ಮಾಶ್ರಮ. ಇಲ್ಲಿ ಉಪಮೇಯವಾದ ಮನೆಯು ಹಾಗೂ ಉಪಮಾನವಾದ ಧರ್ಮಾಶ್ರಮವು ಎರಡೂ ಒಂದೇ, ಅದರಲ್ಲಿ ಅಭೇದವಿಲ್ಲ ಎಂದು ಹೇಳುವುದರಿಂದ ಇದು ರೂಪಕಾಲಂಕಾರ. 5. ಗೋಪಾಲ ವಿಠಲನಗ್ರಿ ಪಲ್ಲವವನು ಕಾಣ. ಈ ಉದಾಹರಣೆಯಲ್ಲಿ ಉಪಮೇಯ ಗೋಪಾಲ ವಿಠಲನಗ್ರಿ, ಉಪಮಾನ ಪಲ್ಲವ ಅಂದರೆ ಪದ್ಮ. ಇಲ್ಲಿ ಉಪಮೇಯವಾದ ಗೋಪಾಲ ವಿಠಲ ಅಗ್ರಿ ಅಂದರೆ ಪಾದವನ್ನು ಉಪಮಾನವಾದ ಪಲ್ಲವ ಪದ್ಮನಾಥ ಇವೆರಡರ ನಡುವೆ ಅಭೇದವನ್ನು ಕಲ್ಪಿಸಿ ಎರಡೂ ಒಂದೇ ಎಂದು ಭಾವಿಸಿ ಹೇಳುವುದರಿಂದ ಇದು ರೂಪಕಾಲಂಕಾರ. 6. ಆ ಮನುಷ್ಯ ನಿಜವಾಗಿ ದೇವರು. ಇಲ್ಲಿ ಉಪಮೇಯ ಮನುಷ್ಯ, ಉಪಮಾನ ದೇವರು. ಉಪಮೇಯವಾದ ಮನುಷ್ಯನೂ ಹಾಗೂ ಉಪಮಾನವಾದ ದೇವರೂ ಎರಡೂ ಒಂದೇ ಎಂದು ಭಾವಿಸಿ ಹೇಳುವುದರಿಂದ ಇದು ರೂಪಕಾಲಂಕಾರ.
6. ಭವ ಸಮುದ್ರ. ಇಲ್ಲಿ ಉಪಮೇಯ ಭವ, ಉಪಮಾನ ಸಮುದ್ರ. ಇಲ್ಲಿ ಉಪಮೇಯವಾದ ಭವ ಹಾಗೂ ಉಪಮಾನವಾದ ಸಮುದ್ರ ಇವೆರಡರ ನಡುವೆ ಅಭೇದವನ್ನು ಕಲ್ಪಿಸಿ ಹೇಳುವುದರಿಂದ ಇದು ರೂಪಕಾಲಂಕಾರ. 8. ಅಳ್ಳರಿಯುತ್ತಿಪ್ಪ ಯಮ್ಮ ಒಡಲ ಬೇಗೆಯ ಬೆಂಕಿಯುರಿ ನಿನ್ನ ನರಿಯದೆ ಪೇಳು ವಿಶ್ವಾಮಿತ್ರ. ಈ ಉದಾಹರಣೆಯಲ್ಲಿ ಉಪಮೇಯ ಒಡಲ ಬೇಗೆ, ಉಪಮಾನ ಬೆಂಕಿಯುರಿ. ಇಲ್ಲಿ ಉಪಮೇಯವಾದ ಅಯೋಧ್ಯೆಯ ಪ್ರಜೆಯ ಒಡಲ ಬೇಗೆಯನ್ನು ಉಪಮಾನವಾದ ಬೆಂಕಿಯ ಉರಿಗೆ ಅಭೇದವಾಗಿ ರೂಪಿಸುವುದರಿಂದ ಇದು ರೂಪಕಾಲಂಕಾರ. 9. ಪ್ರೀತಿಯ ಹಣತೆಯ ಹಚ್ಚೋಣ. ಇಲ್ಲಿ ಉಪಮೇಯ ಪ್ರೀತಿ, ಉಪಮಾನ ಹಣತೆ. ಉಪಮೇಯವಾದ ಪ್ರೀತಿಯನ್ನು ಉಪಮಾನವಾದ ಹಣತೆಗೆ ಅಭೇದವಾಗಿ ರೂಪಿಸುವುದರಿಂದ ಇದು ರೂಪಕಾಲಂಕಾರ. 10. ಮಗುವಿನ ಮುಖ ಚಂದ್ರ. ಇಲ್ಲಿ ಉಪಮೇಯ ಮಗುವಿನ ಮುಖ, ಉಪಮಾನ ಚಂದ್ರ. ಉಪಮೇಯವಾದ ಮಗುವಿನ ಮುಖವನ್ನು ಉಪಮಾನವಾದ ಚಂದ್ರನಿಗೆ ಅಭೇದವಾಗಿ ರೂಪಿಸಿ ಹೇಳುವುದರಿಂದ ಇದು ರೂಪಕಾಲಂಕಾರ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.